ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೇಳಾಗಿದ್ರೆ ಕೇಳ್ರಿ.
ಎ ಪಿ ಎಲ್ ಕಾರ್ಡ್ ರದ್ದು ಮಾಡಿದ್ರಿಂದ ಸರ್ಕಾರದ ಸೌಲಭ್ಯಗಳು ಆ, ಬ- ಸಿಗಲ್ಲ ಅನ್ನುವಂಥದ್ದು ಆತಂಕದಲ್ಲಿ ಎ ಪಿ ಎಲ್ ಕಾರ್ಡ್
ಯಾರು ನೀನಿದ್ಯಾ?
ಹೌದು sir, A P L card ರದ್ದು ಮಾಡ್ಯಾರ ಸರ್.
ನೀನು ಎ ಪಿ ಎಲ್ ಕಾರ್ಡ್ ರದ್ದು ಮಾಡಿಲ್ಲ.
ಬಿ ಪಿ ಎಲ್ ರದ್ದು ಮಾಡಿ ಎ ಪಿ ಎಲ್
ಏ ಥೂ, ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಹೇಳಿದ್ದೀವಿ ಅಷ್ಟೇ. ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡಬೇಕಾ? ಆ ಅಲ್ಲ ರೀ, ಕ- ಕೊಡ್ಬೇಕೇನ್ರಿ?
ಇನ್ಕಮ್ ಟ್ಯಾಕ್ಸ್ ಕೊಡಬಾರ್ದು ಸರ್.
ಆ ಸರ್ಕಾರಿ ನೌಕರರಾಗಿದ್ರು ಕೊಡಬೇಕಾ?
ಅಂತರಿಗೆ ಯಾರು
ಅಂತ್ಯವು ಅಂತ್ಯವು ಮಾತ್ರ ಅಂತ್ಯವನ್ನ A P L card B P L ಕಾರ್ಡ್ನಿಂದ ಎ ಪಿ ಎಲ್ ಕಾರ್ಡ್ ಮಾಡೋದು. ಇನ್ನೂ ಗೊದ್ದಿ ಇನ್ನೂ ಬಂದ್ ಡಿಸಿಷನ್ ತಗೊಂಡಿಲ್ಲ ನಾವು. ಆ ಥರ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಇನ್ನೂ ಫುಡ್ ಡಿಪಾರ್ಟ್ಮೆಂಟಿಂದ ಕ್ಯಾಬಿನೆಟ್ಗೆ ಬಂದಿಲ್ಲ, ನಂಬರ್ ಒನ್. ನಂಬರ್ ಟೂ, ಆ ಥರ ಏನಾರು ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವರು ಕೊಡಬೇಕು, ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ.
ಕೆಲವೊಂದೀಗ ಅರ್ಹರಿದ್ದವ್ರದ್ದು ಕ್ಯಾನ್ಸಲ್ ಆಗಿದೆ ಅನ್ನುವಂಥದ್ದು ನಿನ್ನೆ ಗೊತ್ತಾಗಿದೆ.
ಇಲ್ಲ, ಅರ್ಹರಿದ್ದರೆ ಕೊಟ್ಟೇ ಕೊಡ್ತೀವಿ.
ಹಾಂ ಸರ್.
ಅರ್ಹರಿದ್ರೆ ಯಾರಿಗೂ ತಪ್ಪಿಸಲ್ಲ.
ಹಾಂ ಸರ್.
ನಾನು ಭಾಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೇನೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ನವ್ರಿಗೆ. ಯಾರು ಅರ್ಹ ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು.
ಸರ್, ಈಗ ಬಿ ಪಿ ಎಲ್ ಕಾರ್ಡ್ ರದ್ದಾದಂತ ಅವರಿಗೆ
ಪುನರ್ ರದ್ದು ಅಂತಿರಲ್ರಿ.
ಅಂದ್ರೆ ಅನರ್ಹ- ಅನರ್ಹರು ಏನಿದ್ದಾರೆ?
ಏಯ್ ಥು, ಏನ್ರಿ ನೀವು ಸರಿಯಾಗಿ ಮಾತಾಡೋದು ಕಲ್ತ್ಕೊಳ್ರಿ.
ಅಲ್ಲ ಸರ್, ಅನರ್ಹರ ರದ್ದು ಏನ್
ಅನರ್ಹ ಅರ್ಹ.
ಅದೇ ಸರ್, ಅನರ್ಹರನ್ನ ರದ್ದು ಮಾಡ್ತೀರಲ್ಲ, ಆ ರದ್ದು ಮಾಡಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಆ, ಈ ಎರಡು ಸಾವಿರ ರೂಪಾಯಿ ಕಟ್ಟಾಗುತ್ತಾ ಏನ್ ಸರ್?
ನೋಡಪ್ಪ, ಯಾರು ಅರ್ಹ ಈಗ ಅದಕ್ಕೆ ಬೇರೆ ಆ, ಇದಿದ್ದಾವೆ, ಮಾನದಂಡಗಳಿದ್ದಾವೆ. ಯಾರಿಗೆ? ಗೃಹಲಕ್ಷ್ಮಿಗೆ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಕಟ್ಟಕ್ಕೆ ಕಟ್ಟಕ್ಕೆ ಕೊಡಲ್ಲ ಅವ್ರಿಗೆ ಅಂತ ಹೇಳಿ. ಇದು ಬೇರೆ, ಬಿ ಪಿ ಎಲ್ ಕಾರ್ಡ್ಗಳು ಬೇರೆ. ಬಿ ಪಿ ಎಲ್ ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡೋಕ್ಕೆ ಬರಲ್ಲ, ಗೊತ್ತಾಯ್ತಾ? ನೀವು ಸುಮ್ಮನೆ ಕನ್ಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ ಜನಗಳನ್ನ.
ಇಲ್ಲ.
ಕೇಳ್ರಿ, ಜನಗಳು ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡಿ. ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಲ್ಲ. ವೆರಿ ಸಿಂಪಲ್ ಅಲ್ಲ?
ಹಾಂ ಸರ್.
ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ.
ಅಲ್ಲ ಸರ್, ಅವರಿಗೂ
ಪುನಃ ಅದನ್ನೇ ಕೇಳಿದ್ರಿ ಏನು ಪ್ರಯೋಜನ? ನಿನ್ನ ಉತ್ತರ ಬ- ಆಯ್ತು ನಿಂದು. ಬೇರೆ ಬೇರೆಯವರು ನಿಂದಾಯ್ತು, ನಿಂದು ಉತ್ತರ ಹೇಳಾಯ್ತು.
ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಇತ್ತಲ್ಲ ಸರ್, ಅದು ಲೋಕಾಯುಕ್ತರ.
ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್.
ಯಾವುದು?
ಬಿಜೆಪಿಗರು ಆರೋಪ ಮುಕ್ತವಾಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಸರ್.
ಬಿಜೆಪಿಯವರು ನಲವತ್ತು ಪರ್ಸೆಂಟ್ ಕಮಿಷನ್.
ನಾನು ನೋಡಿಲ್ಲಪ್ಪ ಇನ್ನು.
ಗುತ್ತಿಗೆದಾರ ಕೆಂಪಣ್ಣ ಅವರು ಕಪ್ಪು ಕೊಟ್ಟಿದ್ದಾರೆ ಸರ್.
ನಾನು ನೋಡಿ ಆ
ಗುತ್ತಿಗೆದಾರ ಕೆಂಪಣ್ಣ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್, ಫಾರ್ಟಿ ಪರ್ಸೆಂಟ್ ಅಂತ.
ಯಾರು ಫಾರ್ಟಿ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದವರು?
ಅಲ್ಲ ಸರ್, ಬಿಜೆ
ಗುತ್ತಿಗೆದಾರ ಅವರು ದೂರು ಕೊಟ್ಟಿದ್ದಾರಲ್ಲ ಸರ್.
ಫಾರ್ಟಿ ಫಾರ್ಟಿ ಪರ್ಸೆಂಟ್ ವಸೂಲು ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು?
ಅದೇ ಸರ್, ಕೆಂಪಣ್ಣ ಅವರು ಆರೋಪ ಮಾಡಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಕೆಂಪ ಕೆಂಪಣ್ಣ
ಕೆಂಪಣ್ಣವರ ಆರೋಪದ ಮೇಲೆ
ಕೆಂಪಣ್ಣ ಪದ್ಮನಾಭ
ಈ ಸರ್ಕಾರ ತಗೊಳ್ತದೆ ಅಂತೇಳಿ ನಾವು ಆರೋಪ ಮಾಡಿದ್ದು, ಗೊತ್ತಾಯ್ತಾ?
ಹೌದು ಸರ್, ಹೌದು ಸರ್.
ಅದ್ರ ಮೇಲೆ ಒಂದು ಕಮಿಷನ್ ಮಾಡಿದ್ದು. ಅದ್ರ ರಿಪೋರ್ಟ್ ನೋಡಿಲ್ಲ ನಾನು. ರಿಪೋರ್ಟ್ ನೋಡಿದ ಮೇಲೆ ಕಾಮೆಂಟ್ ಮಾಡ್ತೀನಿ.
ಕೇಸ್ ಖುಲಾಸೆ ಮಾಡಿದಾರಂತ ಸರ್ ಈಗ ಲೋಕಾಯುಕ್ತರವರು, ಲೋಕಾಯುಕ್ತರು
ಕೇಸ್ ಖುಲಾಸೆ ಮಾಡಿದಾರಂತ ಸುದ್ದಿ ಬಂತು ಸರ್.
ಯಾರು ಸುದ್ದಿ ಸುದ್ದಿ ಬಂದದ್ದು ಹೇಳ್ಬೇಡಿ ನೀನು. ಬಿ ಜೆ ಪಿಯವ್ರ ಮಾತು ಕೇಳ್ಕೊಂಡು ಹೇಳ್ತಾ ಇದೀಯಾ.
ಇಲ್ಲ ಇಲ್ಲ ಸರ್.
ಅಲ್ಲ, ಅಧಿಕೃತ ಬಂದಿರೋ ಸರ್ ಅದು ಲೋಕಾಯುಕ್ತ.
ಸುದ್ದಿ ನಾನು ನೋಡಿಲ್ಲ.
ಸರ್, ಆರ್ ಅಶೋಕ್ ಅವರು ಮತ್ತು ಗೋವಿಂದ್ ಕಾರಜೋಳ ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್. ಆರೋಪ ಮುಕ್ತವಾಗಿದ್ದೇವೆ ನಾವು ಫೋರ್ಟಿ ಪರ್ಸೆಂಟ್ ಇಂದ ಅಂತ ಹೇಳಿ ಹೇಳಿದ್ದಾರೆ ಸರ್.
ಅದಾಯ್ತಪ್ಪ. ಈಗ ಅನೇಕ ವಿಚಾರಗಳು ಸಾಕ್ಷ್ಯಗಳ ಒದಗಿಸ್ ಇಲ್ದಿದೇ ವಜಾ ಆಯ್ತವೆ. ಹಾಗಂತ ಅರ್ಥ ತಪ್ಪೇ ಆಗಿಲ್ಲ ಅಂತಲ್ಲ ಅರ್ಥ. ಈಗ ಮರ್ಡರ್ ಆಗಿರ್ತದೆ, ಎಲ್ರಿಗೂ ಖುಲಾಸೆ ಆಗ್ಬಿಡ್ತದೆ. ಮರ್ಡರ್ ಆಗಿರಲ್ವಾ? ಹಾಂ, ಮತ್ತು ಸಾಕ್ಷಿಗಳಿಲ್ಲ ಅಂತ ಖುಲಾಸೆ ಆಗಿರ್ತದೆ. ನೀವು ಸ್ವಲ್ಪ ತಿಳ್ಕೋಬೇಕು, ಯಾವಾಗಲೂ ಕಾಮನ್ ಸೆನ್ಸ್ ಅಪ್ಲೈ ಮಾಡಬೇಕು. ಸಿ, ಒಂದು ಕೇಸ್ನಲ್ಲಿ ವಜಾ ಆಗ್ಬಿಟ್ಟ ತಕ್ಷಣ ತಪ್ಪೇ ಆಗಿಲ್ಲ ಅಂತಲ್ಲ, ತಪ್ಪಾಗಿರ್ತದೆ, ಪ್ರೂವ್ ಆಗಿರಲ್ಲ. ನಾನು ಲಾಯರ್ ಆಗಿದ್ದವನು, ಗೊತ್ತಾಯ್ತಾ? ಅನೇಕ ಕೇಸ್ಗಳು ಅಕ್ವಿಟ್ ಅಕ್ವಿಟ್ ಆಗ್ತವೆ. ಯಾಕೆ ಅಕ್ವಿಟ್ ಆಗ್ತವೆ? For want of evidence.
S, ಸಾಕ್ಷಿಗಳು
ಯಾಕಂದರೆ ನಮ್ಮ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನಲ್ಲಿ ಇದರಲ್ಲಿ ಜುರಿಸ್ಪ್ರುಡೆನ್ಸ್ನಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, benefit of doubts should go to accused person. ಏನಂತ ಹೇಳಿದ್ದಾರೆ? ಏನಂತ ಹೇಳಿದಾರೆಯಾ? Benefit of doubts should go to accused persons, not to the complainant. ಗೊತ್ತಾಯ್ತಾ? That is the basic basic principle under the criminal procedure code. That is the basic principle under the criminal jurisprudence. You must understand this.
Sir, ಐವತ್ತು ಶಾಸಕರನ್ನ ಐವತ್ತು ಕೋಟಿ ಕೊಟ್ಟು ಬಿಜೆಪಿ ಖರೀದಿ ಮಾಡಕಂತಾರ ತಮ್ಮ ಆರೋಪಕ್ಕೆ ಕಾಂಗ್ರೆಸ್ನಲ್ಲೇ ಅದನ್ನ ಆಫರ್ ಮಾಡಕಂತಾರ ಅನ್ನುವಂಥದ್ದನ್ನ ಬಿಜೆಪಿ ಹೇಳ್ತಾರೆ. ನಿಮ್ಮ ಪಕ್ಷದಲ್ಲೇ ಖರೀದಿ
B J P ಹೇಳೋದನ್ನ ನನಗೆ ಕೇಳೋಕ್ಕೆ ನೀನೇ ಆಗ್ಬೇಕಾ?
ಅಲ್ಲ, ನೀವೇ ನಿಮ್ಮ ಆರೋಪ ಅಲ್ಲ ಸರ್,
ಅಲ್ಲ ಕೇಳಪ್ಪ, ನನ್ನ ಆರೋಪ ಬೇರೆ. They have tried but failed. They have tried and failed. ಅದು ಬಿಟ್ಬಿಟ್ಟು ಈಗ ಅದಕ್ಕೆ ನನ್ನ ಮೇಲೆ ಕೇಸ್ ಆಗ ಸುಳ್ಳು ಕೇಸ್ ಹಾಕಕ್ಕೆ ಶುರು ಮಾಡಿದ್ದಾರೆ.
ಅಲ್ಲ, ಸಾಕ್ಷಿ ಸಾಕ್ಷಿಗಳಿಲ್ದೇನೆ ಕೊಟ್ಬಿಟ್ರ ಸರ್. ಸರ್, ಈಗ ಫಾರ್ಟಿ ಪರ್ಸೆಂಟ್ ವಿಚಾರ ಈಗ ನೀವು ಹೇಳಿದ್ರೆ ಒಪ್ತೀವಿ, ಆದ್ರೆ ಈ ಸಾಕ್ಷಿ ಇಲ್ದೇನೆ ಆರೋಪ ಮಾಡ್ದಂಗೆ ಆಯ್ತಲ್ಲ ಸರ್. ಎಲ್ಲ ಒಂದ್ ಕಡೆ ಇದು ಅಂದ್ರೆ ಯಾವ್ದು ಕೇಸ್ ಸ್ಟ್ಯಾಂಡ್ ಆಗ್ಲಿಲ್ಲ ಅಂದ್ರೆ ವಿತೌಟ್ ಸರಿಯಾದ ಒಂದು ಗಟ್ಟಿಯಾದಂತ ಸಾಕ್ಷಿಗಳಿಲ್ದೇನೆ ಆರೋಪ ಮಾಡಿಬಿಟ್ರ ಅಂತ ಅಲ್ಲ ಸರ್, ಕೇಳ್ತೀನಿ
ಆ ನೀ ಲಾಯರ? ಎಲ್ಲ ಕೇಳದಲ್ಲ ಲಾಯರ್ ಏನಪ್ಪ.
ಲಾಯರ್ ಕೇಳ್ಬೇಕು.
ಜರ್ನಲಿಸ್ಟ್.
ಈಗ ಕಂಪ್ಲೇಂಟ್ ಕೊಟ್ಟಿರ್ತೀವಿ ಯಾವುದೋ ಒಂದು ಕ್ರಿಮಿನಲ್ ಕೇಸಿಗೆ, ಆಗ ಸಾಕ್ಷಿಗಳನ್ನೂ ಒದಗಿಸಿರ್ತೀವಿ. ಆದರೆ ಆ ಸಾಕ್ಷಿನಲ್ಲಿ ಒಂದೊಂದು ಸಾರಿ ಡೌಟ್ ಬಂದ್ಬಿಡ್ತದೆ. ಆ ಡೌಟು ಬಂದಾಗ ಆ ಬೆನಿಫಿಟ್ ಆಫ್ ಡೌಟ್ಸ್ ಯಾರಿಗೂ ಹೋಗೋದು? ಅಪರಾಧಿಗಳಿಗೂ ಹೋಗ್ತದೆ, ಆರೋಪಿಗಳಿಗೂ ಹೋಗ್ತದೆ. ನಾನು ಅದನ್ನೇ ಹೇಳದ್ದು ನಿಮಗೆ, ಸ್ವಲ್ಪ ತಿಳ್ಕೊತಮ್ಮ.
ಸರ್, ಸರ್ ಇನ್ನೊಂದು ಮುಳು- ಮುಳು- ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಸರ್.
ಸರ್.
ಮುಳುಗಡೆ ಸಂತ್ರಸ್ತರ ಸಮಸ್ಯೆ.
ಏ ಆಯ್ತು, ಈಗ ನಿಮ್ದು ಆಯ್ತಲ್ಲ ಇವ್ರದ್ದು ಕೇಳಿ.
ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಸರ್.
ಆ
ಇಲ್ಲಿ ಮುಳುಗಡೆ ಯು ಕೆ
ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಅನುದಾನ ಎಷ್ಟು ಕೊಡ್ತೀರಿ?
ಚರ್ಚೆ ಅದನ್ನ ಬಗ್ಗೆ ಚರ್ಚೆ ಮಾಡ್ತೀನಿ.
ಸರ್, ರಾಜ್ಯದಲ್ಲಿ ವಕ್ಫ್ ಸಂಬಂಧಪಟ್ಟಂಗೆ
ಚಾಲುಕ್ಯ
ಚಾಲುಕ್ಯೋತ್ಸವ ಮಾಡ್ತೀವಿ ಸರ್.
ಆ
ಚಾಲುಕ್ಯೋತ್ಸವ ರಥೋತ್ಸವ ಮಾಡ್ತೀವಿ.
ಮಾಡ್ತಾರೆ ಮಾಡ್ ಮಾಡ್ತಾರೆ ಅಂತ ಜಿಲ್ಲೆ ಜಿಲ್ಲಾ ಮಂತ್ರಿ ಹೇಳ್ತಾ ಇದ್ದಾರೆ.
ಸರ್, ತಾವಿದ್ದಾಗ ಐದು ವರ್ಷ ಮಾಡಿಲ್ಲ, ತಾವಿದ್ದಾಗ ಐದು ವರ್ಷ ಮಾಡಿಲ್ಲ ಸರ್.
ಮಾಡ್ತಾರೆ,
Sir, last question sir, Waqf sir, ವಕ್ಫ್ ವಿಚಾರಕ್ಕೆ
Covid ಅಲ್ಲಿ ಹಗರಣ ಆಗಿದೆ.
ಮಾಡ್ತೀವಿ.
ಸಂಬಂಧಪಟ್ಟಂಗೆ
ಏ ಒಬ್ರಿಗೆ ಹೇಳ್ರಿ ಯಾರಾದ್ರೂ.
ಸರ್, ಕೋವಿಡ್ ಅಲ್ಲಿ ಎರಡ್ ನೂರ ಐವತ್ತು ಕೋಟಿ ಹ- ಹಗರಣದ ವರದಿ ಕೂಡ ಸಲ್ಲಿಕೆ ಆಗಿದೆ ಅಂತಕ್ಕಂಥದ್ದನ್ನ ಈಗಾಗಲೇ ವರದಿ ಸಲ್ಲಿಕೆ ಆಗಕ್ಕೆ ರೆಡಿ ಇದೆ ಸರ್. ಆದ್ರೆ ನಾವು ಯಾವುದೇ ರೀತಿ ಕೋವಿಡ್ ಹಗರಣ ಮಾಡಿಲ್ಲ, ಕಿಟ್ಗಳಲ್ಲಿ ಯಾವುದೇ ರೀತಿ ಹಗರಣ ಆಗಿಲ್ಲ ಅಂತಕ್ಕಂಥದ್ದು ಬಿಜೆಪಿ ಒಳಗೆ ಆರೋಪ ಮಾಡ್ತಾರೆ.
ಇನ್ನೇನು ತಪ್ಪು ಮಾಡಿದವರು ನಾವು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೋತಾರ? ಹಾಂ, ತಪ್ಪು ಮಾಡಿದವರು ತಪ್ಪು ಮಾಡಿದ್ದೀನಿ ನಾನು ಶಿಕ್ಷೆ ಕೊಡಿ ಅಂತ ಕೇಳ್ತಾರ?
ಸರ್, ಲಾಸ್ಟಿಗೆ ಸರ್ ಒಂದು ವಕ್ಫ್
ಸರ್ ಉಪ ಸರ್
ತಾಳಪ್ಪ ತಮ್ಮ, ಇವರು ಈ ಕಡೆ ಕೇಳ್ತಾ ಇದ್ದಾರೆ, ನೀನು ಮಧ್ಯದಲ್ಲಿ ಕೇಳ್ತಾ ಇದ್ದ.
ಸರ್ ಉಪಚುನಾವಣೆ ಏನಾಗುತ್ತೆ?
ಕೇಳಯ್ಯ, ಯಾವಾಗಲೂ ಈಗ ನಾನು ಮಾಡಿರೋದ, ನಾ ತನಿಖೆ ಮಾಡಿದ್ದೀನ, ಕಮಿಷನ್ ಮಾಡಿರೋದು ಹಾಂ ಮೈಕೆಲ್ ಕುನಾ ಅವರು ಕಮಿಷನ್ ಮಾಡಿರ್ತಕ್ಕಂಥದ್ದು.
ಇಲ್ಲ
ಮೈಕೆಲ್ ಕುನಾ ಅವರು ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ. ಅದನ್ನು ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ, ಗೊತ್ತಾಯ್ತಾ? ಅದು ಎಕ್ಸಾಮಿನ್ ಮಾಡಿ ನಾವು ಎಸ್ ಐ ಟಿ ಮಾಡಬೇಕಾ ಮಾಡಬಾರ್ದ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಎಸ್ ಐ ಟಿ ಮಾಡ್ತೀವಿ.
ಸರ್,
ಸರ್, ಇನ್ನೊಂದು
ಆಮೇಲೆ ಉಪಚುನಾವಣೆಗಳು ಇಪ್ಪತ್ತ್ಮೂರನೇ ತಾರೀಕು ಇದಲ್ಲ, ರಿಜ್ ಕೌಂಟಿಂಗ್ ಅಲ್ಲ, ನಾವು ಮೂರೂ ಕಡೆ ಗೆಲ್ತೀವಿ.
ಉಪಚುನಾವಣೆ ಸರ್, ಉಪಚುನಾವಣೆಗಳು ಯಾವತ್ತು? ಹೌದು ಸರ್, ರಿಸಲ್ಟ್ ರಿಸಲ್ಟ್ ಇಪ್ಪತ್ತ್ಮೂರು ಹಾಂ ಸರ್.
ಸರ್, ವಕ್ಫ್ನಲ್ಲಿ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎರಡು ಬಣಗಳಾಗಿವೆ ಸರ್.
ಜಮೀರ್ ಅಹಮದ್ ಅವ್ರ ಹೇಳಿಕೆ ಏನಾದ್ರು ಪರಿಣಾಮ ಬೀರ್ಬೋದಾ ಸರ್ ಚನ್ನಪಟ್ಟಣದಲ್ಲಿ?
ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದ್ ಅವ್ರದ್ದು ಪರಿಣಾಮ ಏನಾರು ಆಗುತ್ತೆ?
ಹೇಳ್ಬಾರ್ದಾಗಿತ್ತು, ಯಾರೇ ಅವ್ರು ಏನೇ ವಿಶ್ವಾಸ ಇರಲಿ, ಪ್ರೀತಿ ಇರಲಿ, ಸ್ನೇಹ ಇರಲಿ, ಹೇಳ್ಬಾರ್ದಾಗಿತ್ತು, ಹೇಳಿದ್ದಾರೆ.
ಹಾಂ
ಅವರು ಹೇಳಿದ್ದಾರೆ, ಕೊಚ್ಚೆಯವ್ರ ಕೈಲಿ ಅಂತ ಅವರು ಹೇಳಿದ್ದಾರೆ.
ಟೈರ್ ಟೈರ್ ಅಂಗಡಿಗಳ ಎಕ್ಸಾಂಪಲ್ ಕೊಟ್ಟು, ಟೈರ್ ಅಂಗಡಿಗಳನ್ನ ಎಕ್ಸಾಂಪಲ್
ಆ
ಟೈರು ಪಂಚರ್ ಅಂಗಡಿ.
ಕೊಟ್ಟು, ಟೈರ್ ಪಂಚರ್ ಅಂಗಡಿ ಬಗ್ಗೆ ಎಕ್ಸಾಂಪಲ್
ಅವರು ಹೇಳಿದಾರಲ್ಲ. ಸಿ, ಇಬ್ರು ಹೇಳಿರೋದು ಸರಿನೇ, ಸರಿ ಇಲ್ಲ.
ಹೇಳಿ
ಸರ್, ಅಹಿಂದ ಸಮಾವೇಶ
ವಕ್ಫ್ನಲ್ಲಿ ಎರಡು ಹೋರಾಟ ನಡೆದಿದೆ ಸರ್.
ತಪ್ಪು ಅಂತ ಹೇಳ್ತಾ ಇದ್ದೀರಿ ಸರ್.
ಅಹಿಂದ ಸಮಾವೇಶ ಏನಾದ್ರು?